ಯಾವಾಗಲೂ ಒಂದೇ ರೀತಿ ರೈಸ್ ಐಟಮ್ ತಿಂದು ಬೋರ್ ಆಗಿದ್ರೆ ಈ ರೀತಿ White ಕುಶ್ಕ ಮಾಡ್ಕೊಳ್ಳಿ. ಮಾಡಲಿಕ್ಕೂ ಸಹ ತುಂಬಾ ಈಸಿ. ಮನೆ ಪೂರ್ತಿ ಘಮ ಘಮ ಅಂತ ಇರುತ್ತೆ, ತುಂಬಾ ಟೇಸ್ಟಿಯಾಗಿ ಫ್ಲೇವರ್ಫುಲ್ಲಾಗಿ ಬರುತ್ತೆ. ನೀವು ಇದನ್ನ White ಕುಶ್ಕ ಅಂತನಾರು ಅಂದ್ಕೊಳ್ಳಿ ಅಥವಾ White ಪಲಾವ್ ಅಂತನಾರು ಅನ್ಕೋಬೋದು. Veg kurma, veg gravy, non veg gravy ಎಲ್ಲದಕ್ಕೂ ಸಖತ್ತಾಗಿರುತ್ತೆ. ಬಿರಿಯಾನಿ ಮಾಡೋಷ್ಟು ಟೈಮ್ ಇಲ್ಲ, ಅಷ್ಟು ಎಫರ್ಟ್ ಹಾಕೋಕ್ಕೆ ಇಷ್ಟ ಇಲ್ಲ, ಈಸಿಯಾಗಿ ಒಂದು ಟೇಸ್ಟಿ ರೆಸಿಪಿ ಬೇಕು ಅಂದರೆ ನೀವು ಈ ರೆಸಿಪಿ ಮಾಡ್ಕೋಬೋದು. ಬ್ರೇಕ್ಫಾಸ್ಟಿಗಾಗ್ಬೋದು, ಮಕ್ಕಳು ಲಂಚ್ ಬಾಕ್ಸಿಗಾಗ್ಬೋದು, ಎಲ್ಲದಕ್ಕೂ ಈ ರೈಸ್ ಐಟಮ್ ಸಖತ್ತಾಗಿ ಬರುತ್ತೆ. ನಾನು ಓಪನ್ ಪಾಟಲ್ಲಿ ಮಾಡ್ಕೊಂಡಿದ್ದೀನಿ, ನೀವು ಬೇಕಿದ್ದರೆ ಕುಕ್ಕರಲ್ಲಿ ಸಹ ಮಾಡ್ಕೋಬೋದು.
ಈ ವಿಡಿಯೋನ ಸೇವ್ ಮಾಡಿಟ್ಕೊಳ್ಳಿ ಅಥವಾ ಡೌನ್ಲೋಡ್ ಮಾಡಿಟ್ಕೊಳ್ಳಿ. ನೀವು ಯಾವಾಗಲೇ ಈ ರೆಸಿಪಿ ಟ್ರೈ ಮಾಡಬೇಕಾದ್ರೂ ಈ ವಿಡಿಯೋ ನೋಡ್ಕೊಂಡು ಟ್ರೈ ಮಾಡ್ಬೋದು. ಬನ್ನಿ ಫಟಾಫಟ್ ಅಂತ ವಿಡಿಯೋ ನೋಡ್ಕೊಂಡು ಬರೋಣ.
ಮೊದಲಿಗೆ ಒಂದು ದೊಡ್ಡ ಲೋಟದಷ್ಟು ಅಕ್ಕಿ ತಗೊಂಡಿದ್ದೀನಿ. ನಾನಿಲ್ಲಿ ಬುಲೆಟ್ ರೈಸ್ ತಗೊಂಡಿದ್ದೀನಿ, ನೀವು ಯಾವ ರೈಸಲ್ಲಾದರೂ ಮಾಡ್ಕೊಬೋದು. ಇನ್ನೇನು ಅಡುಗೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಅನ್ನುವಾಗ ಅಕ್ಕಿನ ಒಂದು ಎರಡು ಮೂರು ಸರಿ ಚೆನ್ನಾಗಿ ತೊಳೆದ್ಬಿಟ್ಟು ನೆನೆಸಿ ಇಟ್ಕೊತಾ ಇದ್ದೀನಿ. ನೆಕ್ಸ್ಟು ಸ್ಪೈಸಸ್ನಲ್ಲಿ ಚಿಕ್ಕ ಸೈಜಿಂದು ನಾಲ್ಕು ಪಲಾವೆಲೆ ತಗೊಂಡಿದ್ದೀನಿ. ಚಿಕ್ಕದಾಗಿರೋದ್ರಿಂದ ನಾಲ್ಕು ತಗೊಂಡಿದ್ದೀನಿ, ದೊಡ್ಡ ಸೈಜ್ದಾದರೆ ಎರಡು ಪಲಾವೆಲೆ ಸಾಕಾಗುತ್ತೆ. ಮತ್ತು ಮೂರು ಚಕ್ಕೆ, ನಾಲ್ಕರಿಂದ ಐದು ಲವಂಗ, ಎರಡು ಏಲಕ್ಕಿ, ನಾಲ್ಕು ಮರಾಠಿ ಮೊಗ್ಗು ಮತ್ತು ಎರಡು ಅನಾನಸು ತಗೊಂಡಿದ್ದೀನಿ. ಇವತ್ತು ನಾನು White ಕುಶ್ಕ ರೈಸ್ ಮಾಡಲಿಕ್ಕೆ AGARO ಅವ್ರದ್ದು ಎಲೆಕ್ಟ್ರಿಕ್ ಮಲ್ಟಿ ಕುಕ್ಕರ್ ಯೂಸ್ ಮಾಡ್ತಾ ಇದ್ದೀನಿ. ಮೂರು ಲೀಟರ್ ಕೆಪಾಸಿಟಿ ಇರುವಂಥದ್ದು. ಒಂದು ವರ್ಷ ವ್ಯಾರಂಟಿ ಜೊತೆಗೆ ಬರುತ್ತೆ. ನಾವಿದರಲ್ಲಿ ಅನ್ನ, ಸಾರು, ಪಲಾವ್, ಬಿರಿಯಾನಿ ಏನು ಬೇಕಾದರೂ ಮಾಡ್ಕೊಬೋದು. ನೋಡೋಕ್ಕೂ ತುಂಬಾ ಚೆನ್ನಾಗಿದೆ. ಕುಕ್ ಮಾಡಬೇಕಾದ್ರೆ ಈಸಿ ಆಗಲಿ ಅಂತ ಕೈನಲ್ಲಿ ಹಿಡ್ಕೊಳ್ಲಿಕ್ಕೆ ಎರಡು ಹ್ಯಾಂಡಲ್ಸ ಕೊಟ್ಟಿರ್ತಾರೆ. ನಾರ್ಮಲ್ ಆಗಿ ಗ್ಯಾಸ್ ಸ್ಟವ್ನಲ್ಲಿ ಹೇಗೆ ನಾವು ಫ್ಲೇಮ್ ಕಂಟ್ರೋಲ್ ಮಾಡ್ತೀವಿ ಅದೇ ರೀತಿ ಟೆಂಪ್ರೇಚರ್ ಕಂಟ್ರೋಲ್ ನಾಬ್ ಇರುತ್ತೆ. ಇದರಲ್ಲಿ ಆಫಿಂದ ಸ್ಟಾರ್ಟ್ ಆಗುತ್ತೆ ಮತ್ತು ಟೆಂಪ್ರೇಚರ್ ಹೈವರೆಗೂ ಇರುತ್ತೆ. ನಾವು ಕುಕ್ ಮಾಡಬೇಕಾದ್ರೆ ಟೆಂಪ್ರೇಚರ್ ಲೋ ಬೇಕಾ, ಮೀಡಿಯಮ್ ಬೇಕಾ, ಹೈ ಬೇಕಾ ನೋಡಿಕೊಂಡು ನಮಗೆ ಯಾವ ರೀತಿ ಬೇಕು ಆ ರೀತಿಯಾಗಿ ಟೆಂಪ್ರೇಚರ್ನ ಸೆಟ್ ಮಾಡ್ಕೋಬೋದು. ಎಲೆಕ್ಟ್ರಿಕ್ ಕುಕ್ಕರ್ ಜೊತೆಗೇ ಒಂದು ಸ್ಟ್ರಾಂಗ್ ಆಗಿರುವಂತಹ, ಸ್ಟರ್ಡಿ ಆಗಿರುವಂತಹ ಗ್ಲಾಸ್ ಲಿಡ್ ಸಹ ಕೊಟ್ಟಿದ್ದಾರೆ. ಮತ್ತು ಒಂದು ಮೆಜರಿಂಗ್ ಕಪ್ ಸಹ ಕೊಟ್ಟಿರ್ತಾರೆ. One sixty M L capacity ಇರುವಂಥದ್ದು. ನೀವು ಇದರಲ್ಲಿ ಮೆಜರ್ ಮಾಡ್ಕೊಬೋದು ಅಡುಗೆ ಮಾಡಬೇಕಾದ್ರೆ. ಜೊತೆಗೆ ಒಂದು ಸ್ಪ್ಯಾಚುಲಾ ಸಹ ಕೊಟ್ಟಿದ್ದಾರೆ. ನೀವು ಕುಕ್ ಮಾಡಬೇಕಾದ್ರೆ ಸ್ಟೀಲ್ ಸ್ಪೂನ್ನ ಯೂಸ್ ಮಾಡ್ತೀರಾ, ಇದರಲ್ಲೇ ಮಾಡ್ಕೊಂಡ್ರೆ ತುಂಬ ಒಳ್ಳೆಯದು. ಈ AGARO ಎಲೆಕ್ಟ್ರಿಕ್ ಮಲ್ಟಿ ಕುಕ್ಕರ್ನ ಹೇಗೆ ಯೂಸ್ ಮಾಡಬೇಕು ಅಂತ ಹೇಳಿ ಒಂದು ಮ್ಯಾನ್ಯಲ್ ಸಹ ಕೊಟ್ಟಿದ್ದಾರೆ. ಇದನ್ನ ಹೇಗೆ ಕ್ಲೀನ್ ಮಾಡ್ಕೊಳ್ಳೋದು, ಹೇಗೆ ಮೇಂಟೈನ್ ಮಾಡ್ಕೊಳ್ಳೋದು ಪ್ರತಿಯೊಂದು ಸಹ ಇದರಲ್ಲಿ ಮೆನ್ಷನ್ ಮಾಡಿದ್ದಾರೆ. ಫಸ್ಟ್ ಟೈಮ್ ಈ ಎಲೆಕ್ಟ್ರಿಕ್ ಕುಕ್ಕರ್ನ ಯೂಸ್ ಮಾಡೋಕ್ಕೂ ಮುಂಚೆ ಕ್ಲಿಯರಾಗಿ ಎಲ್ಲ ಇನ್ಸ್ಟ್ರಕ್ಷನ್ನು ಒಮ್ಮೆ ಓದ್ಕೊಳ್ಳಿ. ಜೊತೆಗೆ ವ್ಯಾರಂಟಿ ಕಾರ್ಡ್ ಕೂಡ ಕೊಟ್ಟಿದ್ದಾರೆ. ನೆಕ್ಸ್ಟು ನನಗೆ ತುಂಬ ಇಷ್ಟ ಆಗಿದ್ದು ಇದರಲ್ಲಿ ಅಂತ ಅಂದರೆ ಈ ಅಲ್ಯೂಮಿನಿಯಂ ಇನ್ನರ್ ಪಾಟ್ ತುಂಬಾ ಅಗಲವಾಗಿದೆ, ಹ್ಯೂಜ್ ಆಗಿದೆ. ವಿಡಿಯೋದಲ್ಲಿ ನೋಡ್ಲಿಕ್ಕೆ ಗೊತ್ತಾಗ್ತಾ ಇಲ್ಲ. ಅಡುಗೆ ಮಾಡಬೇಕಾದ್ರೆ ತುಂಬ ಕಂಜೆಸ್ಟೆಡ್ ಅಂತ ಅನ್ಸಲ್ಲ. ಅಗಲವಾಗಿರೋದ್ರಿಂದ ನಾವು ಫ್ರೈ ಮಾಡಬೇಕಾದ್ರೆ, ಮಿಕ್ಸ್ ಮಾಡಬೇಕಾದ್ರೆಲ್ಲ ಈಸಿಯಾಗಿ ಇದನ್ನ ಯೂಸ್ ಮಾಡ್ಬೋದು. ನೆಕ್ಸ್ಟ್ ಬಂದು ಇದೇ ಮೇನ್ ಯೂನಿಟು, ಮಧ್ಯದಲ್ಲಿ ಸ್ಟೀಲ್ ಕಾಣಿಸ್ತಾ ಇರೋಂಥದ್ದು ಎಲೆಕ್ಟ್ರಿಕ್ ಕಾಯಿಲ್. ಇದ್ರ ಮೇಲೆ ಅವ್ರು ಕೊಟ್ಟಿರುವಂಥ ಅಲ್ಯೂಮಿನಿಯಂ ಪಾಟ್ನ ಪ್ಲೇಸ್ ಮಾಡಿಕೊಂಡು ಅಡುಗೆ ಮಾಡ್ಕೊಳ್ಳೋದು. ಈ ಪ್ರಾಡಕ್ಟ್ ಬೇಕಿದ್ದಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇರುತ್ತೆ, ಚೆಕ್ ಮಾಡಿ ನೋಡಿ. ಮೊದಲಿಗೆ ಒಂದು ಡ್ರೈ ಕ್ಲಾತ್ನಲ್ಲಿ ಈ ಮೇನ್ ಯೂನಿಟ್ನ ಒರೆಸ್ಕೊಂಡಿದ್ದೀನಿ. ನೆಕ್ಸ್ಟು ಈ ಇನ್ನರ್ ಪಾಟ್ನು ಸಹ ನೀರಲ್ಲಿ ಚೆನ್ನಾಗಿ ವಾಶ್ ಮಾಡಿ ಒಂದು ಸ್ವಲ್ಪನೂ ನೀರಿಲ್ದಲ್ಲಿರೋ ರೀತಿ ಒರೆಸ್ಬಿಟ್ಟು ಇದ್ರ ಮೇಲೆ ಪ್ಲೇಸ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಇದರಲ್ಲೇ ಕೊಟ್ಟಿರುವಂಥ ಎಲೆಕ್ಟ್ರಿಕ್ ಪ್ಲಗ್ನ ಸ್ವಿಚ್ ಬೋರ್ಡಿಗೆ ಹಾಕಿ ಆನ್ ಮಾಡ್ಕೊಂಡಿದ್ದೀನಿ.
ಟೆಂಪ್ರೇಚರ್ ಕಂಟ್ರೋಲ್ ನಾಬ್ನಲ್ಲಿ ಅಡುಗೆ ಸ್ಟಾರ್ಟ್ ಮಾಡಬೇಕಾದ್ರೆ ಮಿಡಲಲ್ಲಿ ಇಟ್ಕೊಂಡು ಪಾತ್ರೆ ಬಿಸಿ ಆಗ್ಲಿಕ್ಕೆ ಬಿಡ್ತಾ ಇದ್ದೀನಿ. ನೆಕ್ಸ್ಟು White ಕುಶ್ಕ ರೈಸ್ ಮಾಡಲಿಕ್ಕೆ ಪಾತ್ರೆ ಬಿಸಿಯಾದ ನಂತರ ನಾನಿಲ್ಲಿ ಐದಾರು ಟೇಬಲ್ ಸ್ಪೂನಷ್ಟು ಎಣ್ಣೆ ತಗೊಂಡಿದ್ದೀನಿ. ಜೊತೆಗೆ ಸ್ವಲ್ಪ ತುಪ್ಪನೂ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೀವು ಬೇಕಾದರೆ ಬರೀ ಎಣ್ಣೆನಲ್ಲೂ ಮಾಡ್ಬೋದು ಅಥವಾ ಬರೀ ತುಪ್ಪದಲ್ಲೂ ಮಾಡ್ಬೋದು. ಸ್ವಲ್ಪ ಆಯಿಲ್ ಬಿಸಿಯಾದ ನಂತರ ಇದಕ್ಕೆ ನಾವು ತಗೊಂಡಂತಹ ಗರಂ ಮಸಾಲೆಗಳನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದು White ಕುಶ್ಕ ಆಗಿರೋದ್ರಿಂದ ಇದಕ್ಕೆ ಜಾಸ್ತಿ ಮಸಾಲೆ ಪುಡಿಗಳನ್ನೆಲ್ಲ ಆ್ಯಡ್ ಮಾಡೋದಿಲ್ಲ. ಈ ಗರಂ ಮಸಾಲೆನಲ್ಲೇ ಇದಕ್ಕೆ ಒಂದು ಒಳ್ಳೆ ಫ್ಲೇವರ್ ಬರೋ ಅಂಥದ್ದು. ಒಂದು ದೊಡ್ಡ ಸೈಜಿನ ಈರುಳ್ಳಿನ ಕಟ್ ಮಾಡಿ ಹಾಕೊಂಡಿದ್ದೀನಿ. ಈರುಳ್ಳಿ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೊತೀನಿ. ನೆಕ್ಸ್ಟು ನಾಲ್ಕು ಚಿಕ್ಕ ಸೈಜಿಂದ ಹಸಿ ಮೆಣಸಿನ್ಕಾಯಿನ ಉದ್ದುದ್ದು ಕಟ್ ಮಾಡಿ ಹಾಕೊಂಡಿದ್ದೀನಿ. ಈ ರೆಸಿಪಿಗೆ ನಾವು ಯಾವುದೇ ಇಂಗ್ರೀಡಿಯೆಂಟ್ಸ್ ಹಾಕಿದ್ರೂ ಸಹ ಹಾಗೆ ಹಸಿ ಹಸಿಯಾಗಿ ಬಿಡಬಾರ್ದು, ತುಂಬ ಚೆನ್ನಾಗಿ ಫ್ರೈ ಮಾಡಬೇಕು. ಒಂಚೂರು ಹಸಿ ವಾಸನೆ ಬರ್ದಲೇ ಇರೋ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದ್ರ ಜೊತೆಗೇನೆ ಒಂದು ಹಿಡಿಯಷ್ಟು ಗೋಡಂಬಿ ಹಾಕೊಂಡಿದ್ದೀನಿ. ಗೋಡಂಬಿ ಆಪ್ಷನಲ್ಲೂ, ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಈರುಳ್ಳಿ ಎಲ್ಲ ಸ್ವಲ್ಪ ಗೋಲ್ಡನ್ ಬ್ರೌನ್ ಆದಮೇಲೆ ಇದಕ್ಕೆ ಒಂದು ಕಾಲು ಕಟ್ನಷ್ಟು ಪುದೀನ ಸೊಪ್ಪು ಹಾಕೋತಾ ಇದ್ದೀನಿ. ಬೇಕಿದ್ರೆ ಒಂದು ಎರಡು ಕಡ್ಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಇದಕ್ಕೆ ನೀವು ಆ್ಯಡ್ ಮಾಡ್ಕೋಬೋದು. ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಪುದೀನ ಸೊಪ್ಪು, ಗೋಡಂಬಿ, ನಾನು ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ ಅದು ಯಾವುದು ಒಂಚೂರು ಹಸಿಯಾಗಿಲ್ಲ. ಪೂರ್ತಿ ಫ್ರೈ ಆದ ನಂತರನೇ ನಾನು ಇದಕ್ಕೆ ಒಂದು ದೊಡ್ಡ ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸಹ ಅಷ್ಟೇ ಹಸಿ ಹಸಿಯಾಗಿರಬಾರ್ದು, ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ರೆಸಿಪಿ ತುಂಬಾ ಈಸಿ, ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಸಹ ಬೇಕಾಗೋದಿಲ್ಲ. ಒಂದೇ ಒಂದು ಟಿಪ್ ಏನು ನೆನ್ಪಿಟ್ಕೋಬೇಕು ಅಂದರೆ ಯಾವುದನ್ನು ನೀವು ಹಸಿಯಾಗಿ ಬಿಡಬಾರ್ದು, ಎಲ್ಲದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಸಿ ವಾಸನೆ ಎಲ್ಲ ಹೋದ ನಂತರ ಇದಕ್ಕೆ ಮೂರು ದೊಡ್ಡ ಚಮಚದಷ್ಟು ಮೊಸರು ಹಾಕ್ಕೊಂಡಿದ್ದೀನಿ. ಗೀ ರೈಸ್ಗೂ ಕುಷ್ಕ ರೈಸ್ಗೂ ಇದೇ ಡಿಫ್ರೆನ್ಸು. ಗೀ ರೈಸ್ಗೆ ಮೊಸರು ಟೊಮ್ಯಾಟೊ ಎಲ್ಲ ಹಾಕೋದಿಲ್ಲ, ಬಟ್ ಕುಷ್ಕ ರೈಸ್ಗೆ ಜೊತೆಗೆ ಹುಳಿನೂ ಆ್ಯಡ್ ಮಾಡ್ತೀವಿ. ಮೊಸರು ಇಷ್ಟೇ ಹಾಕೋಬೇಕಂತೇನಿಲ್ಲ, ಜಾಸ್ತಿ ಕ್ವಾಂಟಿಟಿನಲ್ಲೂ ಹಾಕೋಬೋದು. ನಾನು ಒಂದೊಂದು ಸರಿ ಜಾಸ್ತಿ ಕ್ವಾಂಟಿಟಿ ಮೊಸರು ಹಾಕ್ಕೊಂಡು ಸಹ ಮಾಡ್ಕೋತೀನಿ, ಬಟ್ ಟೇಸ್ಟ್ ಚೇಂಜ್ ಆಗುತ್ತೆ ಕಡಿಮೆ ಮೊಸರು ಜಾಸ್ತಿ ಮೊಸರು ಹಾಕ್ಕೊಂಡ್ರೆ. ಮೊಸರು ಹಾಕಬೇಕಾದ್ರೆ ಟೆಂಪ್ರೇಚರ್ ಲೋನಲ್ಲಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ home made garam masala powder add ಮಾಡ್ತಾ ಇದ್ದೀನಿ. ನೀವು ಯಾವ ಗರಂ ಮಸಾಲನಾದರೂ ಹಾಕೋಬೋದು. ಈ ರೆಸಿಪಿ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರುತ್ತೆ, ಬೇಕಿದ್ರೆ ನೀವು ಆ ವಿಡಿಯೋನ ಚೆಕ್ ಮಾಡಿ ನೋಡ್ಬೋದು. ಸ್ವಲ್ಪನೇ ಸ್ವಲ್ಪ ಹಾಕೋತಾ ಇದ್ದೀನಿ, ಜಸ್ಟ್ ಒಂದು ಕಾಲು ಟೀ ಸ್ಪೂನಷ್ಟು ಹಾಕೋತಾ ಇದ್ದೀನಿ ಅಷ್ಟೇ. ಜಾಸ್ತಿ ಹಾಕೋಬಿಟ್ರೆ ಕುಷ್ಕ ರೈಸ್ White ಕಲರ್ ಬರಲ್ಲ, ಕಲರ್ ಚೇಂಜ್ ಆಗುತ್ತೆ. ಸ್ವಲ್ಪ ಎಕ್ಸ್ಟ್ರಾ ಫ್ಲೇವರ್ ಆ್ಯಡ್ ಮಾಡಲಿಕ್ಕೆ ಗರಂ ಮಸಾಲ ಹಾಕಿರೋದು. ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಕೊನೆಯಲ್ಲಿ ಒಂದು ದೊಡ್ಡ ಸೈಜಿನ ಟೊಮ್ಯಾಟೊ ತಗೊಳ್ಳಿ, ಅಥವಾ ಚಿಕ್ಕ ಸೈಜಿಂದಾದರೆ ಎರಡು ತಗೊಳ್ಳಿ. ನಾನು ದೊಡ್ಡ ಸೈಜಿನ ಒಂದು ಟೊಮ್ಯಾಟೊ ಹಾಕ್ಕೊಂಡಿದ್ದೀನಿ. ಕೊನೆಯಲ್ಲಿ ಯಾಕೆ ಟೊಮ್ಯಾಟೊ ಹಾಕ್ತಾಯಿದ್ದೀನಿ ಅಂದರೆ, ಮೊದಲಿಗೆ ನಾವು ಎಣ್ಣೆಯಲ್ಲಿ ಹಾಕ್ಬಿಟ್ರೆ ಟೊಮ್ಯಾಟೊನ ಚೆನ್ನಾಗಿ ಅದು ಎಣ್ಣೆಯಲ್ಲಿ ಕರ್ಗಿ ಸ್ವಲ್ಪ ಕಲರ್ ಬಿಟ್ಕೊಬಿಡುತ್ತೆ, ಕುಷ್ಕ White ಕಲರ್ ಬರೋದಿಲ್ಲ. ಅದಕ್ಕಾಗಿ ಕೊನೆಯಲ್ಲಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಟೊಮ್ಯಾಟೊ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಇದನ್ನು ಫ್ರೈ ಮಾಡ್ಕೊತೀನಿ. ನಾರ್ಮಲ್ ಕುಕ್ಕರಲ್ಲಿ ಮಾಡ್ಕೋತಾ ಇದ್ದರೆ ಒಂದು ಲೋಟ ಅಕ್ಕಿಗೆ ಎರಡು ಲೋಟ ನೀರು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಬಟ್ ಎಲೆಕ್ಟ್ರಿಕ್ ಕುಕ್ಕರಲ್ಲಿ ಸ್ವಲ್ಪ ಜಾಸ್ತಿ ನೀರು ಬೇಕಾಗುತ್ತೆ. ನಾನಿಲ್ಲಿ ಒಂದು ಲೋಟ ಅಕ್ಕಿಗೆ ಎರಡು ಮುಕ್ಕಾಲು ಲೋಟದಷ್ಟು ನೀರು ಹಾಕ್ಕೊಂಡಿದ್ದೀನಿ. ಅಕ್ಕಿನೂ ಸಹ ನೆನೆಸಿಟ್ಟಿದ್ದೀನಿ, ಮತ್ತು ನೀರು ಸಹ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಹತ್ತತ್ರ ಎರಡು ಚಮಚದಷ್ಟು ಕಲ್ಲುಪ್ಪು ಹಾಕ್ಕೊಂಡಿದ್ದೀನಿ. ನೀವು ನಿಮ್ಮ ಟೇಸ್ಟ್ಗೆ ತಕ್ಕಂತೆ ಉಪ್ಪು ಮತ್ತು ಖಾರ ಎರಡನ್ನೂ ಸಹ ಹೆಚ್ಚು ಕಡಿಮೆ ಮಾಡ್ಕೋಬೋದು. ನೀರು ಹಾಕ್ಕೊಂಡ್ಮೇಲೆ ಟೆಂಪ್ರೇಚರ್ನ ಫುಲ್ ಹೈಗೆ ಸೆಟ್ ಮಾಡ್ಕೊಂಡಿದ್ದೀನಿ, ಬೇಗ ನೀರು ಕಾಯಲಿ ಅಂತ ಹೇಳಿ.
ನೀರು ಚೆನ್ನಾಗಿ ಕುದಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ನಾನು ಆವಾಗಲೇ ನೆನೆಸಿಟ್ಕೊಂಡಿದ್ದಂಥ ಅಕ್ಕಿನ ಹಾಕೋತಾ ಇದ್ದೀನಿ. ಅಕ್ಕಿ ಸುಮಾರು ಒಂದು ಅರ್ಧ ಗಂಟೆಯಷ್ಟು ನೆಂದಿದೆ. ಅಕ್ಕಿ ಹಾಕಿದ ಮೇಲೆ ಟೆಂಪ್ರೇಚರ್ ನಾಬ್ನ ಮೀಡಿಯಮಿಗೆ ಸೆಟ್ ಮಾಡ್ಕೊಂಡಿದ್ದೀನಿ. ತಳ ಹಿಡಿಬಾರ್ದು ಅಂದರೆ ಲೋ ಟು ಮೀಡಿಯಮ್ ಒಳಗಡೆ ಹೇಗಾದರೂ ಸೆಟ್ ಮಾಡ್ಕೋಬೋದು. ಮಧ್ಯ ಮಧ್ಯದಲ್ಲಿ ಒಂದೆರಡು ಸರಿ ಲಿಡ್ ಓಪನ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ, ತಳ ಹಿಡಿಬಾರ್ದು ಅಂತ ಹೇಳಿ. ಇನ್ ಕೇಸ್ ನೀವು ಕುಕ್ಕರಲ್ಲಿ ಮಾಡ್ಕೋತಾ ಇದ್ದರೆ ಅಕ್ಕಿ ಹಾಕಿದ ಮೇಲೆ ಎರಡು ವಿಷಲ್ ಕೂಗಿಸ್ಕೊಳ್ಳಿ, ಸಾಕಾಗುತ್ತೆ. ಕೊನೆಯಲ್ಲಿ ಅನ್ನ ಅರಳಲಿಕ್ಕೆ ಲೋ ಟೆಂಪ್ರೇಚರ್ನಲ್ಲಿ ಇಟ್ಕೊಂಡಿದ್ದೀನಿ. ಲೋ ಟೆಂಪರೇಚರ್ನಲ್ಲಿಟ್ಟು ಹತ್ತು ನಿಮಿಷ ಬಿಟ್ಟು ಲಿಡ್ ಓಪನ್ ಮಾಡ್ಕೊಂಡಿದ್ದೀನಿ. ಬಿಸಿ ಬಿಸಿ ಕುಷ್ಕ ರೈಸ್ ರೆಡಿಯಾಗಿದೆ. ಮಾಡೋಕ್ಕೂ ಸಹ ತುಂಬಾ ಈಸಿ, ಮನೆ ಪೂರ್ತಿ ಘಮ ಘಮ ಅಂತ ಇರುತ್ತೆ, ಅಷ್ಟು ಚೆನ್ನಾಗಿ ಬರುತ್ತೆ ಇದ್ರ ಫ್ರೇಗ್ರೆನ್ಸು. ಯಾವಾಗಲೂ ಒಂದೇ ರೀತಿ ರೈಸ್ ತಿಂದು ಬೋರ್ ಆಗಿದೆಯಪ್ಪ ಅಂತ ಅನ್ನಿಸ್ದಾಗ ಡೆಫಿನೆಟ್ಲಿ ನೀವು ಈ ರೀತಿ White ಕುಶ್ಕ ರೈಸ್ ಮಾಡ್ಕೋಬೋದು. ವೆಜ್ ಜೊತೆಗೂ ಮಾಡ್ಕೋಬೋದು, ನಾನ್ ವೆಜ್ ಜೊತೆಗೂ ಮಾಡ್ಕೋಬಹುದು. Vegetable kurma, veg gravy, paneer butter masala, ಸಾಗು ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ನಾನ್ ವೆಜ್ ತಿನ್ನೋರಂತೂ ಪ್ರತಿ ಸಂಡೇ ಸ್ಪೆಷಲ್ಗೂ ನೀವು ಇದನ್ನ ಈಸಿಯಾಗಿ ಮಾಡ್ಕೊಳ್ಬೋದು. ಚಿಕನ್ಗೂ ಸಖತ್ತಾಗಿರುತ್ತೆ, ಮಟನ್ಗೂ ಸಖತ್ತಾಗಿರುತ್ತೆ. ನಾನಿಲ್ಲಿ ನಮ್ಮಮ್ಮ ಮಾಡಿರುವಂತಹ ಗ್ರೀನ್ ಚಿಕನ್ ಗ್ರೇವಿ ಜೊತೆ ಸರ್ವ್ ಮಾಡ್ಕೊಂಡಿದ್ದೀನಿ.
ನೀವು ಯಾವಾಗಲೇ ಪಲಾವ್ ಮಾಡ್ತಾ ಇರಲಿ ಅಥವಾ ಬಿರಿಯಾನಿ ಮಾಡ್ತಾ ಇರಲಿ, ಇದೊಂದು ಪ್ರೋ ಟಿಪ್ ನೆನ್ಪಿಟ್ಕೊಳ್ಳಿ. ಎಲ್ಲ ಇಂಗ್ರೀಡಿಯೆಂಟ್ಸ್ನು ಒಟ್ಟಿಗೆ ಹಾಕಿ ಕುಕ್ಕರ್ ಮುಚ್ಚಿ ವಿಷಲ್ ತೆಗೆದ್ರೆ ನಿಜವಾಗ್ಲೂ ರೆಸಿಪಿ ಚೆನ್ನಾಗಲ್ಲ, ನಿಜವಾಗ್ಲೂ ಟೇಸ್ಟ್ ಚೆನ್ನಾಗಿ ಬರಲ್ಲ. ನಾವು ಪ್ರತಿಯೊಂದು ಐಟಮ್ನ ಹಾಕ್ದಾಗ್ಲೂ ಎಣ್ಣೆಯಲ್ಲಿ ಚೆನ್ನಾಗಿ ಹುರ್ಕೋಬೇಕು. ಹಸಿ ವಾಸನೆ ಎಲ್ಲ ಹೋಗಬೇಕು, ಅದರಲ್ಲಿರೋ ನೀರಿನ ಅಂಶ ಎಲ್ಲ ಹೋಗಬೇಕು, ಎಲ್ಲದು ಕರ್ಗೋಗೋ ರೀತಿ ನಾವು ಚೆನ್ನಾಗಿ ಬೇಯಿಸ್ಕೋಬೇಕು. ಅವಾಗಲೇ ಅದ್ರ ಟೇಸ್ಟ್ ತುಂಬ ಚೆನ್ನಾಗಿ ಬರೋದು. ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇಂಗ್ರೀಡಿಯೆಂಟ್ಸ್ ಲಿಸ್ಟ್ ಇದೆ, ಯಾವ್ಯಾವ ಇಂಗ್ರೀಡಿಯೆಂಟ್ನ ಎಷ್ಟೆಷ್ಟು ಹಾಕಿದ್ದೀನಿ ಅನ್ನೋದು ಸಹ ನೀಟಾಗಿ ಎಲ್ಲನೂ ಬರೆದಿರ್ತೀನಿ. ನೀವು ರೆಸಿಪಿ ಟ್ರೈ ಮಾಡಬೇಕಾದ್ರೆ ಅದನ್ನು ನೋಡ್ಕೊಂಡು ನೀವು ಹಾಕೋಬೋದು. ನೀವು ಕೂಡ ಟ್ರೈ ಮಾಡಿ ನೋಡಿ. ಒಮ್ಮೆ ಮಾಡಿಕೊಂಡ್ರೆ ಪ್ರತಿ ವಾರನೂ ಡೆಫಿನೆಟ್ಲಿ ಮಾಡ್ಕೊಂಡೇ ಮಾಡ್ಕೋತೀರಾ. ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರಿಗೂ ವಾಟ್ಸಪ್, ಫೇಸ್ಬುಕ್, Instagram ಎಲ್ಲ ಕಡೆ ಶೇರ್ ಮಾಡಿ. ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅನ್ನೋದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ನೆಕ್ಸ್ಟ್ ಯಾವುದೇ ರೆಸಿಪಿ ಬೇಕಿದ್ರೂ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ನಿಮಗೆ ಸಿಗ್ತೀನಿ ಮತ್ತೊಂದು ವಿಡಿಯೋ ಜೊತೆ. ಅಲ್ಲಿವರೆಗೂ ಹ್ಯಾಪಿ ಕುಕಿಂಗ್.